ಮತ್ತು ಧರ್ಮಸ್ಥಳದ ಪರವಾಗಿ ಹಿರಿಯ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ಅವರು ಟೂ ಐಯ ಮೇಲೆ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಆನಂತರ ಚಿನ್ನಯ್ಯ ಕೋರ್ಟಿಗೆ ಅಪಿಯರ್ ಆಗಿದ್ದಾನೆ. ಮತ್ತೆ ಅವರ ವಕೀಲರು ಅದಕ್ಕೆ ಆಕ್ಷೇಪಣೆ ಇಲ್ಲ, ಅಂದ್ರೆ ಧರ್ಮಸ್ಥಳವನ್ನು ಈ ಕೇಸಿನಲ್ಲಿ ವಿಕ್ಟಿಮ್ ಆಗಿ ಪರಿಗಣಿಸಲಿಕ್ಕೆ ನಮಗೆ ಆಕ್ಷೇಪಣೆ ಇಲ್ಲ ಅಂತ ಹೇಳಿರುವುದು ದೊಡ್ಡ ಅನುಮಾನ ಇದೆ. ಯಾಕಂದ್ರೆ ನಿಜವಾಗಿ ಅದಕ್ಕೆ ಆಕ್ಷೇಪಣೆ ವ್ಯಕ್ತಪಡಿಸಬೇಕಿತ್ತು. ಇದರಿಂದ ಅವರ ಬೇಲ್ ಅಪ್ಲಿಕೇಶನ್ ಮಂಗ್ ಆ, ದಕ್ಷಿಣ ಕನ್ನಡ ಜಿಲ್ಲೆಯ ಸೆಷನ್ ಕೋರ್ಟಿನಲ್ಲಿ ಆದಂಥ ಬೇಲ್ ಅಪ್ಲಿಕೇಶನ್ ಅಲ್ಲಿ ಆ ಬುರುಡೆಗಳು ಸಿಕ್ಕಿರೋ ಬಗ್ಗೆ, ಆ ನಂತರ ಕೆಲವೊಂದು ಡೆವಲಪ್ಮೆಂಟ್ಗಳ ಬಗ್ಗೆ ಅವನು ಹೇಳಿರುವುದರಿಂದ, ಮತ್ತೆ ಅವರ ಆ, ಮಾನ್ಯ ನ್ಯಾಯಾಧೀಶರು ಕೂಡ ತನ್ನ ಬೇಲ್ ಅಪ್ಲಿಕೇಶನ್ ನಲ್ಲಿ ಅದನ್ನೆಲ್ಲವನ್ನು ಕನ್ಸಿಡರ್ ಮಾಡಿರೋ, ಜುಡಿಷಿಯಲ್ ಕನ್ಸಿಡರೇಷನ್ ಮಾಡಿರುವುದರಿಂದ ಇಲ್ಲಿ ಬಂದು ಅದಕ್ಕೆ ವ್ಯತಿರಿಕ್ತವಾಗಿ ಅಂದ್ರೆ ಧರ್ಮಸ್ಥಳವನ್ನು ಪಾರ್ಟಿ ಮಾಡಬಹುದು ಅನ್ನೋದು ಆಕ್ಷೇಪಣೆ ಇಲ್ಲ, ಅಂದ್ರೆ ಆಕ್ಷೇಪಣೆ ಹಾಕ್ಬೇಕಿತ್ತು, ಹಾಕ್ಲಿಲ್ಲ. ಮತ್ತೆ ಸರಕಾರಿ ಅಭಿಯೋಜಕರು, ಆ, ಸ- ಸಹಾಯಕ ಸರಕಾರಿ ಅಭಿಯೋಜಕರು ಆಕ್ಷೇಪಣೆಯನ್ನು ಸಲ್ಲಿಸಿಕೊಂಡಿದ್ದಾರೆ. ಮನ್- ನನ್ ನಮ್ಮ ವಾದಕ್ಕಾಗಿ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಾದಕ್ಕಾಗಿ ಹದಿಮೂರನೇ ತಾರೀಕಿಗೆ ಏ, ಸಮಯಾವಕಾಶವನ್ನು ನಿಗದಿಪಡಿ.